ಈ ವರ್ತಿ ಕ್ರಾಸಿನ ಹೊಲದಲ್ಲಿ ನನ್ನ ಹೊಳೆದಂಡಿ ಹತ್ರ ನನ್ನ ಹೊಲ ಇದೆ. ಹೊಳೆಯಲ್ಲಿ ಮೊನ್ನೆ ಬೋರ್ ಹೊಡೆಸಿದ್ವಿ, ಒಂದು ಐದರಿಂದ ಆರು ಇಂಚು ನೀರು ಸಿಕ್ಕಿದೆ. ಹೀಗಾಗಿ ನಾನು ನಂದು ಒಂದು ಸ್ವಲ್ಪ ಸೇವೆ ಇರಲಿ, ದನ ಕರುಗಳಿಗೆ, ದನ ಪ್ರಾಣಿ ಪಕ್ಷಿಗಳಿಗೆ ಕುಡಿಯಲು ನೀರಿನ ಅನುಕೂಲ ಆಗಲಿ ಅಂಥೇಳಿ ನಾನು ಮೊನ್ನೆ ಹೊಡೆಸಿದ ಬೋರ್ವೆಲ್ ನೀರನ್ನು ದಿನಕ್ಕೆ ಆರು ತಾಸಿನಂತ ಹೊಳೆಗೆ ನೀರು ಬಿಡ್ತಾ ಇದ್ದೀನಿ. ಇದರಿಂದ ಪ್ರಾಣಿ ಪಕ್ಷಿಗಳು ಹಾಗೂ ದನ ಕರುಗಳು ಕುಡಿಯೋದು ತೃಪ್ತಿ ನನಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈಗ ನನ್ನ ನನಗೆ ಹೊಲದಲ್ಲಿ ಇನ್ನೂ ಎರಡು ಬೋರ್ಗಳಿವೆ. ಆದರೂ ನನ್ನ ಹೊಲದಲ್ಲಿ ಬೋರ್ಗಳೆಲ್ಲ ನಾನು ಅಲ್ಲಿ ನೀರು ಹಾಸ್ಕೊಂಡು ಇಲ್ಲಿ ಒಂದು ಬೋರ್ನ ನೀರು ಸಾರ್ವಜನಿಕರಿಗೆ ಅಥವಾ ದನ ಕರುಗಳಿಗೆ ಕುಡಿಯಲಿಕ್ಕೆ ಬಿಟ್ಟಿದೆ, ಬಿಡಲು ನನಗೆ ತೃಪ್ತಿ ಇದೆ ಅಂತ ಹೇಳ್ತಾ ಇದ್ದೇನೆ. ಇದರ ಉದ್ದೇಶ ಇಷ್ಟೇ, ನಾವು ಮಳೆಗಾಲದಲ್ಲಿ ನದಿ ನೀರನ್ನು ಹೊಲಕ್ಕೆ ಉಪಯೋಗ ಮಾಡ್ತಿದ್ವಿ. ನನಗೆ ನೀರು ಕೊಡುವ ನದಿ ಈಗ ಬರಿದಾಗಿದೆ. ಆ ಉದ್ದೇಶಕ್ಕೆ ನಾನು ನದಿಗೆ ನೀರು ಬಿಟ್ಟಿದ್ದು ನನಗೆ ತೃಪ್ತಿ ಇದೆ ಅಂತ ಹೇಳಲು ಬಯಸ್ತೀನಿ.
ಏನಂತಾರೆ ಗ್ರಾಮಸ್ಥರು?
ಗ್ರಾಮಸ್ಥರು ಏನೋ ಎಲ್ಲ ಎಲ್ಲ ಈಗ ನೀವು ಇಲ್ಲಿ ಕೇಳ್ಬೋದು, ಇಲ್ಲ ಎಲ್ಲ ಹೊಳೆಗೆ ಬಂದಾರ, ದನ ಕರ ಬಂದವು ಕೇಳ್ಬೋದು. ಎಲ್ಲರಿಗೆ ನೀರಿಂದ ಅವಶ್ಯಕತೆ ಐತಿ, ಎಲ್ಲರಿಗೂ ಒಳ್ಳೇದಂತ.
ಎದರಿಂದ ಪ್ರೇರೇಪಣೆ ಆಗಿ ಬರ್ತಾ ಇದ್ದೀರಿ ನೀವು?
ಸರ್, ಪ್ರೇರೇಪಣೆ ಅನ್ನೋಕೆ ಏನಿಲ್ಲ. ಈಗ ಇಲ್ಲಿ ದನ ಕರುಗಳಿಗೆ ನೀರು ಸಿಗಲಿ, ಈ ಪ್ರಾಣಿ ಪಕ್ಷಿಗಳು ಎಲ್ಲಿ ಹೋಗಿ ನೀರು ಕುಡಿಬೇಕು? ಈಗ ಬರೀ ಎಲ್ಲರೂ ಫೋನಲ್ಲೇ ಸ್ಟೇಟಸ್ನಲ್ಲೇ ಏ ನೀರು ಇಡ್ರಿ, ಗುಬ್ಬಿಗೆ ನೀರು ಇಡ್ರಿ, ಕಾಯಿಗೆ ನೀರು ಇಡ್ರಿ, ಮಂಗಿಗೆ ನೀರು ಇಡ್ರಿ ಅಂತ ಸ್ಟೇಟಸ್ನಲ್ಲಿ ಹೇಳ್ತಾರೆ. ಅದನ್ನು ನಾನು ಮಾದರಿಯಾಗಿ ನದಿಗೆ ನೀರು ಬಿಟ್ಟು ಪ್ರಾಣಿ ಪಕ್ಷಿಗಳಿಗೆ ನೀರು ಕುಡಿಯಲು ಅನುಕೂಲ ಮಾಡಿದ್ದೇನೆ. ಇದು ನಾ ಮಾಡಿದ್ದೇನೆ ಅಂದ್ರೆ ನನ್ನ ಇಚ್ಛೆ ಅಲ್ಲ, ಇದು ನನಗೆ ಭೂಮಿ ತಾಯಿಯಲ್ಲಿ ನೀರು ಸಿಕ್ಕಿರೋದು ಆ ದೇವರ ದಯದಿಂದ ನನಗೆ ಸಿಕ್ಕಿದೆ. ಆ ಪ್ರಕಾರ ನಾನು ಅದನ್ನು ನದಿಗೆ ಬಿಟ್ಟಿದ್ದೇನೆ.
ಊರಲ್ಲಿ ಬರಗಾಲ ಬಿದ್ದ ಸಮಯದಲ್ಲಿ ಅವರು ತಮ್ಮ ಹೊಲದಲ್ಲಿರುವಂತಹ ಬೋರನ್ನು ಹೊಳೆಗೆ ನೀರಿಗೆ ಬಿಟ್ಟು ದನ ಕರುಗಳಿಗೆ ಮತ್ತು ಪ್ರಾಣಿ ಪಕ್ಷಿಗಳಿಗೆ ಅನುಕೂಲ ಮಾಡಿದ್ದಾರೆ. ಎಲ್ಲ ಊರು ಗ್ರಾಮಕ್ಕೆ ಒಂದು ಉಪಕಾರ ಆದಂಗೆ ಆಗೈತಿ, ಒಳ್ಳೇದಾಗೈತಿ ಅದು.
ಹ್ಮ್ ಗ್ರಾಮಸ್ಥರು ಏನ್ ಮಾಡ್ತಾರೆ ಇಲ್ಲಿ ಬಂದು?
ಹ್ಞೂ ಗ್ರಾಮಸ್ಥರೆಲ್ಲ ಇಲ್ಲಿ ಬಟ್ಟೆ ಸೆಳಿತಾರೆ ರೀ, ಒಯ್ಯಾಕ ಬರ್ತಾರೆ ರೀ, ಮತ್ತು ದನಕರುಗಳಿಗೆ ಮೈ ತೊಳಿಲಿಕ್ಕೆ ಬರ್ತಾರೆ ರೀ, ನೀರು ಕುಡಿಸ್ಲಿಕ್ಕೆ ಬರ್ತಾರೆ ರೀ, ವನ್ಯಜೀವಿಗಳು ಬರ್ತಾವೆ ರೀ ಕುಡಿಲಿಕ್ಕೆ.
ಊರಾಗ ಬೋರ್ ಏನಾಗ್ಯಾವ್ರಿ?
ಊರಲ್ಲೆಲ್ಲ ಬೋರ್.